ಹಾಯ್ ಫ್ರೆಂಡ್ಸ್, ಗಣೇಶ ಹಬ್ಬದ ಶುಭಾಶಯಗಳು. ಇವಾಗ ಹುತ್ತಕ್ಕೆ ಹೋಗ್ತಾ ಇದ್ದೀವಿ. ಹ್ಞೂ ಎಲ್ಲ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ನೀಟಾಗಿ ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀರಿ, ಹುತ್ತಕ್ಕೆ ಹೋಗ್ತಾ ಇದ್ದೀರಿ. ನಾನು ನನ್ನ ಮಗ ಎಲ್ಲ ತೊಗೊಂಡಿದ್ದೀನಿ ಪೂಜೆ ಸಾಮಾನೆಲ್ಲ. ಈಗ ಇಲ್ಲಿದ್ದಾನೆ ಲಾಜು. ಈಗ ಹೋಗ್ತಾ ಇದ್ದೀರಿ, ಬನ್ನಿ ಅಲ್ಲಿ ಹುತ್ತದ ಹತ್ರ ತೋರಿಸ್ತೀನಿ. ಹೋಗಿ ಪೂಜೆ ಮಾಡ್ಕೊಂಬರೋಣ.
ಕುತ್ಕೊಂಡ್ರಮ್ಮ.
ದಾರ ಎತ್ಕೊಂಡಿದ್ಯಾ? ಎತ್ಕೋ.
ಕಾಸು ಕೊಟ್ಟಾ ನಾನು ಇಪ್ಪತ್ತು.
ಹ್ಞೂ, ಅಣ್ಣ ಕೈ ಕೊಡು.
వాళ్ళు పంచేదినా?
ಹೋಗು, ಒಳಕ್ಕೋಗು, ಒಳಕ್ಕೋಗು. ಹಾಂ ಬಿಡು.
మనకు
ಹ್ಞೂ, ಹೊಸ ಮದುವೆ ಹೆಣ್ಣು ಗಂಡು ನಮ್ಮ ಮನೆಗೆ ಇವತ್ತು ಗಣೇಶ ಹಬ್ಬದ ದಿವಸನೇ ಬಂದಿದ್ದಾರೆ. ಹಾಗೆ ನಮ್ಮ ಆಂಟಿ, ನಮ್ಮ ಅಂಕಲ್, ನಮ್ಮ ಭಾವನ ಮಕ್ಕಳು ಎಲ್ಲರೂ ಬಂದಿದ್ದಾರೆ. ಅರ್ಶಿನ ಕುಂಕುಮ ತಗೊಂಡು ಈಗ ಹೋಗ್ತಾ ಇದ್ದಾರೆ. ಮತ್ತೆ ಒಂದು ದಿವಸ ಬನ್ನಿರಿ ಇಬ್ರು.
ಇನ್ನು ಬೆಂಡಾರ ಯಾರು ಕೊಟ್ಟಿಲ್ಲ, ಇದು ಕೊಡ್ತಾರಂತ ಹೇಳ್ತಾಳೆ.
ಅಯ್ಯೋ, ಗಣೇಶ ಹಬ್ಬ ಎಲ್ಲ ಮುಗೀತು ಫ್ರೆಂಡ್ಸ್. ನೋಡಿ, ನಮ್ಮ ಭಾವನ ಮಕ್ಕಳು ಬಂದವ್ರೆ ಇಬ್ಬರು. ಆವಾಗಲೇ ನಮ್ಮ ತಮ್ಮ, ತಮ್ಮನ ಹೆಂಡ್ತಿ ಎಲ್ಲರೂ ಬಂದಿದ್ರು. ಅರ್ಶಿನ ಕುಂಕುಮ ಕೊಟ್ಟು ಅವರು ಕಳಿಸ್ದೆ. ಇವತ್ತು ಗಣೇಶ ಹಬ್ಬ ಅಲ್ವಾ, ಚಂದ್ರ ನೋಡಬಾರ್ದು, ಅದಕ್ಕೆ ಬೇಗನೆ ಹೋದರು. ಮತ್ತು ಫ್ರೆಂಡ್ಸ್ ಎಲ್ಲ ಹೇಗೆಲ್ಲ ಮಾಡಿದ್ರಿ ಗಣೇಶ ಹಬ್ಬ? ನೀವು ನೋಡ್ರಿ ಕುಳ್ಳಿ. ನಾನು ಸಿಂಪಲಾಗಿ ಗಣೇಶ ಕೂರಿಸ್ತಿದ್ದೀನಿ. ನಮ್ಮ ವರ್ಷ ವರ್ಷ ಕೂರಿಸ್ತೀವಿ. ಸಿಂಪಲಾಗಿ ಮಾಡಿದ್ದೀನಿ, ಬನ್ನಿ ತೋರಿಸ್ತೀನಿ ನೋಡಿ. ಇನ್ನೂ ಹೂವು ಹೊಲಿಯೋಕ್ಕೂ ಟೈಮ್ ಸಿಕ್ಕಿಲ್ಲ ಫ್ರೆಂಡ್ಸ್, ಸುಮ್ಮನೆ ಹಂಗೆ ಇಟ್ಬಿಟ್ಟು ಇದು ಮಾಡಿದ್ದೀನಿ. ಇನ್ನು ಚೆಂಡು ಹೂವು, ಶಾಮಂತಿಗೆ ಎಲ್ಲ ಇದೆ. ಒಬ್ಬಳೇ ಮಾಡೋಕ್ಕೆ ತುಂಬ ಕಷ್ಟ, ಅದಕ್ಕೆ ಈ ಥರ ಸಿಂಪಲಾಗಿ ಮಾಡಿದ್ದೀನಿ. ಎಷ್ಟಾದರೆ ಅಷ್ಟು. ಹ್ಞೂ ಹ್ಞೂ ಜಾಗ ಸಾಲ ಅಲ್ಲಂತೆ ಗಣೇಶಕ್ಕೆ ನೋಡ್ರಿ, ಸಾಲ್ತೈತೆ ಜಾಗ.
ಆದ್ರೆ ಗಣೇಶ ಇಷ್ಟ.
ರಾಯರ್ಗೂ ಅನ್ಸಿದೆ, ಆ ಆಶೀರ್ವಾದ ಮಾಡಿದ್ದಾರೆ ರಾಯರು, ಹೂವು ಕೊಟ್ಟಿದ್ದಾರೆ. ಎತ್ಕೊಳ್ಳೋಣ ಅಂದರೆ ಒಳಗಡೆ ಹೋಗೋಕೆ ಜಾಗ ಇಲ್ಲ. ಹ್ಞೂ ಬೇಡ ಬೇಡ, ದೀಪ ಉರಿತಾ ಇತ್ತು, ಸುಮ್ಮನೆ ಆಮೇಲೆ ಕದ್ಲಿಸ್ಬಿಟ್ಟಾರ.
ಎತ್ಕೊಂಬರ್ಲಾ?
ಬೇಡ ಬಿಡಮ್ಮ, ಆಮೇಲೆ ಎತ್ಕೊಳ್ಳೋಣ.
ಹಾಯ್.
ಇರು ಇಲ್ಲಿ. ಹ್ಞೂ ಇವಾಗ
ಹ್ಮ್ ಹ್ಮ್
ಹ್ಞೂ ಏನು ಗಣೇಶ ಹಬ್ಬದ ಬಗ್ಗೆ ಏನಾದರೂ ಹೇಳು. ಹಾಂ,
ಏನೂ ಗೊತ್ತಿಲ್ಲ ಅಂದ್ರೆ ಹೆಂಗ್ ಹೇಳ್ತಾರೆ?
ಗಣಪತಿ ಹೆಸ್ರು ಹೇಳು. ಎಷ್ಟು ಗಣೇಶ ಹೆಸರುಗಳು ಎಷ್ಟೈತೆ ಹೇಳು ನೋಡೋಣ.
ಗಣೇಶ ಹಾ ಗಣೇಶದ ಸಾಂಗ್ ಬರುತ್ತೆ ನನಗೆ.
ಗಣೇಶದ ಎಷ್ಟು ಹೆಸರುಗಳು ಗೊತ್ತು ಹೇಳು.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತನು ನೀನೆ, ಭಾದ್ರಪದ ಶುಕ್ಲದ ಚೌತಿಯಂದು ಈ ಮನೆ ಮನೆ ಹೂದಯ ಮಾಡಿ ಹರಿಸಿರಬೇಕಂದ
ಹ್ಞೂ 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 ಅರಸು ಎಂದು ಹೇಳು, ಅಷ್ಟೇನಾ?
ಅಷ್ಟೇ.
ಚೆನ್ನಾಗಿ ಹೇಳಿದ್ಲಾ ಅಕ್ಕ? ಹಾಂ, ಅಕ್ಕ ಚೆನ್ನಾಗಿ ಹೇಳ್ತಾ? ಹಾಂ,
ಚಿನ್ನಪ್ಪ ನಾನು ಆಡಿರೋದು.
ಇವತ್ತು ಗಣೇಶ ಹಬ್ಬದ ದಿವಸ ಕಡುಬು ಮತ್ತು ಪುಳಿಯೋಗರೆ ಮತ್ತು ಹೆಸರುಬೇಳೆ,
ನೋಡಿ, ನಾನು ಇಲ್ಲಿ ನೀರು ಹಿಡ್ಕೊಂತ ಇದ್ದೀನಿ.
ಇದು ಕಡುಬುಗೆ ಪಾನಕ, ಮತ್ತು ಇದು ರಸ ರಸ ಮಾಡಿದ್ದೀನಿ. ಒಂದ್ರ ಮೇಲೆ ಒಂದು ಇಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಇದು ಅನ್ನ, ವೈಟ್ ರೈಸು ಮತ್ತು ಹಪ್ಪಳ. ಇಷ್ಟೇ ಫ್ರೆಂಡ್ಸ್ ಇವತ್ತು ಎಲ್ಲ ಕೆಲಸ ಮುಗಿಸಿ ಇಷ್ಟು ಮಾಡೋಷ್ಟ್ರೊಳಗಡೆ ನಂಗೆ ಸಾಕು ಸಾಕಾಗೋಯ್ತು ಫ್ರೆಂಡ್ಸ್.
ಜ್ಯೂಸ್ ಅಲ್ಲ ಅದು, ನೀರು. ಜ್ಯೂಸ್ ಅಲ್ಲ, ನೀರು.
ಇವ್ರು ನೋಡ್ರಿ ಏನೇನು ಮಾಡ್ತಾವ್ರೆ ಅಂತ, ಬಂದರೆ ತೀಟೆ ತೀಟೆ ತೀಟೆಗಳು. ಹೇ ಸಾಕು ಕೊಡಮ್ಮ ಮಗುಕ. ಹ್ಞೂ ಒಬ್ಬರು ಕುಡಿದ್ರೆ ಎಲ್ಲರೂ ಕುಡಿಬೇಕು.
ಹ್ಞೂ ಹೌದು, ಎಲ್ರು ಕುಡಿದ್ರೆ ಎಲ್ರು ಕುಡಿತಾರೆ.
ಧೀಮಹಿ ಗುಣಾಧೀಶ ಧೀಮಹಿ.
ಏಕದಂತಾಯ ವಕ್ರತುಂಡಾಯ ಗೌರೀತನಯ.
ಹಾಂ ಬಂದು ಏನೇನು ತೀಟೆಗಳು, ಅಕ್ಕಿ ಚೆಲ್ಲೋದು, ಹಾಂ ನಿಂಬೆಹಣ್ಣು ಕೀಳೋದು, ಹಾಂ ಎಲ್ಲ ಕ್ಲೀನ್ ಮಾಡಿದರೆ ಎಲ್ಲ ಕಿತ್ತಿ ಕಿತ್ತಿ ಹಾಕ್ತಾವ್ರು ನೋಡಿ ಇವರು. ಹಾಂ ಬೆಳಗ್ಗೆಯಿಂದ ಕಷ್ಟ ಬಿದ್ದು ಕಷ್ಟ ಬಿದ್ದು ಮಾಡಿದರೆ ಹಾಂ ಇವನೊಬ್ನು ಅದರಲ್ಲಿ.
ಇಕ್ಕಲ್ಲಿ ಬಿಡು. ಲೋಡಲ್ಲಿ ಅಣ್ಣ ಓಡಾಗ ಮಚ್ಚಿಕಂತವನ ಎಳ್ಕೊಂಬೋಗಿ ಹೋಗಿ. ಇಕ್ಕಲ್ಲಿ ಮನೆ ಕಿತ್ತೋತೈತೆ. ಹ್ಞೂ ಹ್ಞೂ ಇಲ್ಲಿ ನೋಡಿಲ್ಲಿ, ಏನು ಹೇಳ್ತಿ? ಏನದು ಅಣ್ಣ ತಂದಿರೋದು ಪ್ರೈಸು. ಹ್ಞೂ, ಇಕ್ಕಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಮನೆಗೆ ಮಕ್ಳು ಬಂದರೆ ಹಿಂಗೆ ಮನೆ ತುಂಬ್ದಂಗೆ ಇರ್ತೈತೆ. ಆದರೆ ತೀಟೆಗಳು ಅಂದರೆ ತೀಟೆಗಳು. ಇವಳು ಡ್ಯಾನ್ಸ್ಗಳು ಡ್ಯಾನ್ಸ್ಗಳು ಇವಳ್ದು. ಚೆನ್ನಾಗಿದೆಯಾ? ಹಾಂ, ಸಿಂಪಲಾಗಿ ಮಾಡಿದ್ದೀನಿ ದೇವ್ರು ಕೊಟ್ಟಿರೋದ್ರಷ್ಟರಲ್ಲಿ. ಸಾಕಾಯಿತು ಫ್ರೆಂಡ್ಸ್, ಕಾಲುಗಳೆಲ್ಲ ನೋವ್ತೈತೆ.